Hi friends, welcome to my YouTube channel. Friends, ಇವತ್ತು ನಾನು ಕಲ್ಲಂಗಡಿ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ? ಕಲ್ಲಂಗಡಿಯಿಂದ ಕಲ್ಲಂಗಡಿ ಹಣ್ಣನ್ನ ತಿಂತೀವಿ, ಸಿಪ್ಪೆನ ಬಿಸಾಕ್ತೀವಿ. ಸಿಪ್ಪೆಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಇದೆ ಅಂತ ನೋಡೋಣ ನೋಡಿ. ಇದರಲ್ಲಿ ಸ್ವೀಟ್ ಕೂಡ ಮಾಡ್ಬೋದು ಸಿಪ್ಪೆಯಿಂದ. ಗ್ರೀನ್ ಎಲ್ಲ ತೆಗೆದ್ಬಿಟ್ಟು ವೈಟ್ ಇದೆಯಲ್ಲ, ವೈಟನ್ನ ಸ್ವೀಟ್ ಮಾಡ್ಬೋದು. ಇವಾಗ ಇದರಿಂದ ನಾನು ಫೇಶಿಯಲ್ ಮಾಡ್ತಾ ಇದ್ದೀನಿ ಸಿಪ್ಪೆಯಿಂದ. ಬನ್ನಿ ನೋಡೋಣ. ನೋಡಿ, ಹಣ್ಣೆಲ್ಲ ಕಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ, ಬರೀ ಖಾಲಿ ಸಿಪ್ಪೆ ಇಟ್ಕೊಂಡಿದ್ದೀನಿ. ಈಗ ಇದರಿಂದ ನಮ್ಮ ಸ್ಕಿನ್ನ ಒಂದು ಹತ್ತು ನಿಮಿಷ ಸ್ಕ್ರಬ್ ಥರ ಮಾಡ್ಕೊಳ್ಳೋಣ. ನಮ್ಮ ಮುಖ ತುಂಬ ಒಂಥರ ತಣ್ಣಗೆ ಯಾವುದೋ ಒಂದು ಇದರಲ್ಲಿ ಹೋಗಿದ್ದೀವಿ ಅನಿಸುತ್ತೆ, ಆ ರೀತಿ ಆಗುತ್ತೆ ಈ ಹಣ್ಣಿನ ಸಿಪ್ಪೆಯಿಂದ ನಾವು ಸ್ಕ್ರಬ್ ಮಾಡೋದ್ರಿಂದ. ಬನ್ನಿ ನೋಡೋಣ. ನೋಡಿ, ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ಕಿನ್ನ ಗ್ಲೋ ಕೊಡುತ್ತೆ, ಮತ್ತೆ ಓಪನ್ ಪೋರ್ಸ್ಗಳಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ ಇದು. ತುಂಬ ಜನ ಇದನ್ನ ರಸ ತಕ್ಕೋತಾರೆ ತುರಿದ್ಬಿಟ್ಟು. ನಾನು ರಸ ಏನು ತಕ್ಕೊಳ್ಳಲ್ಲ, ಹೀಗೆ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಈ ಮೂಗಿನ ಕೆಳಗಡೆ, ಮೂಗಿನ ಆ ಕಡೆ ಈ ಕಡೆ ಮಾಡ್ಬೇಕಾದ್ರೆ ನೋಡಿ ಈ ತರ ಚೂಪು ಮಾಡ್ಕೊಳ್ಳಿ, ಈ ರೀತಿ ಮಾಡಿ. ನೋಡಿ, ಈ ರೀತಿ ಒಂದು ಐದು ನಿಮಿಷ ಟೈಮ್ ಇದ್ರೆ ಒಂದು ಐದು ನಿಮಿಷ ಈ ತರ ಸ್ಕ್ರಬ್ ಮಾಡಿ. ಎಷ್ಟು ಇದು ಮಾಡ್ಕೋತಾರೆ, ಎಷ್ಟು ಆನಂದ ಆಗುತ್ತೆ ಗೊತ್ತಾ, ತಣ್ಣಗಾಗುತ್ತೆ ಮುಖ ಎಲ್ಲ. ನೋಡಿ, ಆಯಿತು. ಈಗ ಕ್ಲೀನ್ ಮಾಡ್ತಾ ಇದ್ದೀನಿ, ಟಿಶ್ಯೂ ಇಂದ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ಇವಾಗ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ತಪ್ಪಿದ್ರೆ ಕಡಲೆ ಹಿಟ್ಟು, ಸ್ವಲ್ಪ ಒಂದು ಚುಟ್ಕಿ ಅರಶಿನ ಪುಡಿ ಹಾಕಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಹಾಲು ತಪ್ಪಿದ್ರೆ ನೀರು ಇಲ್ಲ ರೋಸ್ ವಾಟರ್ ಕೂಡ ಬಳಸ್ಬೋದು. ನಾನು ನಾರ್ಮಲ್ ನೀರನ್ನೇ ಬಳಸಿದ್ದೀನಿ. ಇವಾಗ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಐಟಮ್ಗಳಿಂದಾನೇ ನಮ್ಮ ಸ್ಕಿನ್ನ ನಾವು ಫೇಶಿಯಲ್ ಎಲ್ಲ ಮಾಡ್ಕೋಬೋದು. ನಮ್ಮ ಹೊಟ್ಟೆಗೆ ಎಷ್ಟು ಆರೋಗ್ಯಕರ ಇರಬೇಕು ಅಂತ ನಾವು ಹೆಲ್ತ್ನ ನೋಡ್ಕೋತೀವಿ, ಹಾಗೆ ನಮ್ಮ ಸ್ಕಿನ್ನನ್ನು ಕೂಡ ನೋಡ್ಕೊಬೇಕು ನಾವು. ಕಣ್ಣಿನ ಮೇಲೆ ಎಲ್ಲ ಅಪ್ಲೈ ಮಾಡಿದ್ದೀನಿ ನಾನು. ಇವಾಗ ಒಂದು ಹತ್ತು ನಿಮಿಷ ಬಿಡ್ತೀನಿ ಆರೋದಕ್ಕೆ. ಇದು ಫೇಸ್ ಎಲ್ಲ ಆರ್ಲಿ. ಮತ್ತೆ ನೋಡಿ ಆರ್ತಾ ಇದೆ, ಯಾವುದೋ ಒಂದು ಚೂರು ಅಂಟುತ್ತಾ ಇಲ್ಲ. ಇವಾಗ ಮತ್ತೆ ಇನ್ನೊಂದು ಸಿಪ್ಪೆಯಿಂದ ಹಣ್ಣೆಲ್ಲ ತಕ್ಕೊಂಡಿದ್ದೆ, ಖಾಲಿ ಸಿಪ್ಪೆಯಿಂದ ಮತ್ತೆ ಒಂದು ಐದು ನಿಮಿಷ ಈ ರೀತಿ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನಮ್ಮ ಸ್ಕಿನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ ಅಲ್ವಾ, ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಂತ. ನೋಡಿ, ಟಿಶ್ಯೂನಲ್ಲಿ ತೋರಿಸ್ತೀನಿ ನಾನು ಸೈಡ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸ್ಕಿನ್ ಅಂತ. ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ತಣ್ಣೀರಲ್ಲಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ನೋಡಿ, ಯಾವುದೇ ಒಂದು ಕ್ರೀಮ್ ಆಗಲಿ ಏನಾಗಲಿ ವಾಶ್ ಮಾಡಿದ್ಮೇಲೆ ಏನೂ ಬಳಸಿಲ್ಲ. ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. Bye bye friends.